ಹಾಯ್ ಹೆಲೋ ನಮಸ್ತೆ, ನಾನು ನಿಮ್ಮ ಗೀತಾ ಸಂತೋಷ್. Siri Sambrama channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ಹಾಗಾದರೆ ಇವತ್ತಿನ ವೀಡಿಯೋದಲ್ಲಿ ನಾವು ಇವತ್ತು ಶಾಪಿಂಗ್ಗೆ ಅಂತ ಹೋಗಿದ್ವಿ. ಏನೇನು ತಂದ್ವಿ, ಎಷ್ಟು ಬಿಲ್ ಆಯಿತು, ಇಷ್ಟೊಂದು ಬಿಲ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಯಾವ ರೀತಿಯಾಗಿ ಶಾಪಿಂಗ್ ನಡೆಯಿತು ಅಂತೆಲ್ಲನೂ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮಕ್ಕಳಿಗೆ ಆಚೆ ಕಡೆ ಹೋಗೋದಂದ್ರೇ ತುಂಬಾ ಇಷ್ಟ. ಅದರಲ್ಲೂ ಅಪ್ಪುಗಂತೂ ತುಂಬಾ ಇಷ್ಟ. ಅವನ ಕಾರ್ ಅಂತ ಅಂದರೆ ನನ್ನ ಪ್ರಾಣ, ನನ್ನ ಪಂಚಪ್ರಾಣ ಆ ಥರ ಎಲ್ಲನೂ ಹೇಳ್ತಾನೆ. ಅವನ ಕಾರಲ್ಲಿ ಹೋಗೋದಂದ್ರೇ ತುಂಬಾ ಇಷ್ಟ ಅವನಿಗೆ. ಸರಿ ಅಂದ್ಬಿಟ್ಟು ಸಂಡೇ ವೀಕ್ಲಿ ಒಂದೇ ದಿನ ರಜೆ ಸಿಗೋದು. ಸಂಡೇ ಎಲ್ಲನೂ ಸಾಮಾನೆಲ್ಲನೂ ಸ್ವಲ್ಪ ಮನೇಲೆಲ್ಲನೂ ಸಾಮಾನೆಲ್ಲನೂ ಖಾಲಿಯಾಗಿತ್ತು. ಸರಿ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ನಮಗೆ ಮೆಟ್ರೋ ಹತ್ತಿರ ಇದೆ, ಆದ್ದರಿಂದ ನಾವು ಮೆಟ್ರೋಗೆ ಹೋದ್ವಿ ಶಾಪಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು. ವೀಕ್ಲಿ ಒನ್ ಡೇ ಮಾತ್ರ ರಜೆ ಸಿಗೋದ್ರಿಂದ ಸರಿ ಆವತ್ತಿನ ದಿನ ಎಲ್ಲನೂ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ಒಂದು ಫಂಕ್ಷನ್ ಇತ್ತು, ಅದನ್ನು ಮುಗಿಸ್ಕೊಂಡು ಸರಿ ಮಧ್ಯಾಹ್ನ ತುಂಬಾ ಬಿಸಿಲಿತ್ತು, ಹೋಗೋದು ಬೇಡ ಅನ್ನಿಸ್ತಿತ್ತು. ಇನ್ನು ಸಂಜೆ ಆದರೆ ತುಂಬ ರಶ್ ಆಗ್ತಾರೆ ಜನ ಅಂತ ಹೇಳ್ಬಿಟ್ಟು ಮಧ್ಯಾಹ್ನನೇ ಹೊರಟ್ವಿ. ತುಂಬಾ ಬಿಸಿಲಿತ್ತು, ಸರಿ ಆದರೂ ಅಂದ್ಬಿಟ್ಟು ಹೋಗ್ಬಿಟ್ಟು ಮೆಟ್ರೋಗೆ ಹೋದ್ವಿ. ನೋಡಿ ನಾವು ಬಂದಿರೋದು ಇವತ್ತು ಬಿನ್ನಿಪೇಟೆಯ ಮೆಟ್ರೋಗೆ ಬಂದಿದ್ದೀವಿ. ನಾವು ಯಾವಾಗ್ಲೂ ಅಲ್ಲೇ ಸಹ ಹೋಗಿ ಎಲ್ಲನೂ ಸಾಮಾನೆಲ್ಲನೂ ತೊಗೊಂಡು ಬರೋದು. ಮತ್ತು ಮಕ್ಳಿಗೂ ಒಂಥರ ಖುಷಿ ಸಿಗುತ್ತೆ ಅವಾಗವಾಗ ಹೋದರೆ ಅಂತ ಹೇಳ್ಬಿಟ್ಟು ಅಲ್ಲೇ ಹೋಗೋದು. ನೋಡಿ ಆಗಲೇ ಅಮ್ಮು ಸ್ಟಾರ್ಟ್ ಮಾಡಿದ್ದಾಳೆ, ನನಗೆ ಅದು ಬೇಕು ಇದು ಬೇಕು, ಐಸ್ ಕ್ರೀಮ್ ಎಲ್ಲನೂ ತೋರಿಸ್ಕೊತ ನನಗೆ ಅದು ಬೇಕು ಇದು ಬೇಕು ಅಂತ ಹಠ ಮಾಡ್ತಿದ್ಲು. ಇವಾಗ ಅವ್ರಿಗೆ ಶಾಪಿಂಗ್ ಮಾಡೋದಂದ್ರೇ ಮೊದಲೇ ಖುಷಿ, ಏನೇನು ಸಿಗುತ್ತೋ ಎಲ್ಲನೂ ತೆಗೆದು ಬ್ಯಾಸ್ಕೆಟ್ ಒಳಗಡೆ ಹಾಕ್ಕೊತಾ ಇರ್ತಾರೆ. ಆಲ್ರೆಡಿ ಎಲ್ಲ ಹೋದ್ವಿ ಒಳಗಡೆ. ಅಪ್ಪನ ಕೆಳಗಡೆ ಬಿಟ್ಟಿಲ್ಲ ನಾವು, ಬಿಟ್ಟರೆ ಎಲ್ಲನೂ ತುಂಬಿಸ್ಬಿಡ್ತಾನೆ ಬ್ಯಾಸ್ಕೆಟು ಅಂತ ಹೇಳ್ಬಿಟ್ಟು ಗಾಡೀಲಿ ಕೂರಿಸ್ಬಿಟ್ವಿ ಅವನ್ನ. ಕೆಳಗಡೆ ಬಿಡು ಬಿಡು ಅಂತ ಹಠ ಮಾಡ್ತಿದ್ಯಾ, ಇನ್ನು ಬಿಟ್ಟರೆ ಎಲ್ಲನೂ ತೆಗ್ದು ತೆಗ್ದು ಬ್ಯಾಸ್ಕೆಟ್ ಒಳಗಡೆ ಹಾಕ್ಕೊತಾನೆ ಅಂತ ಹೇಳ್ಬಿಟ್ಟು ಅಲ್ಲಿ ಕೂರಿಸ್ಬಿಟ್ಟು ಅವನ್ನ ಫಸ್ಟು ಅವನಿಗೆ ವುಡ್ವರ್ಡ್ಸ್ನ ತೊಗೊಂಡ್ವಿ. ವುಡ್ವರ್ಡ್ಸ್ ಅಂದರೆ ಅವ್ನಿಗೆ ತುಂಬ ಇಷ್ಟ. ನೀನು ದೊಡ್ಡವನಾಗಿದ್ಯಾ ಕಣೋ, ಬೇಡ ಅಂದರೂ ಕೇಳಲ್ಲ, ನನಗೆ ಬೇಕು ಅಂದ್ಬಿಟ್ಟು ತೊಗೊಂಡ. ಸರಿ ಅಂದ್ಬಿಟ್ಟು ಕೊಡಿಸಿದ್ವಿ. ನೋಡಿ ಮನೆ ಸಾಮಾನೆಲ್ಲನೂ ತುಂಬಾ ಚೆನ್ನಾಗಿತ್ತು. ಸ್ಟೀಲ್ ಐಟಮ್ಗಳಾಗಲಿ ಅಥವಾ ಪ್ಯಾನ್ಗಳಾಗಲಿ ನೋಡಿ ಎಷ್ಟು ಚೆನ್ನಾಗಿದೆ. ಪಾತ್ರೆಗಳು ನೋಡೋದಕ್ಕೇ ಒಂಥರ ಖುಷಿ ಆಗುತ್ತೆ. ಎಲ್ಲನೂ ಕ್ವಾಲಿಟಿ ವೈಸೇ ಇತ್ತು. ನೋಡಿ ಸ್ಟೀಲ್ ಸಾಮಾನಂತೂ ತಟ್ಟೆ ಬಟ್ಲು ಎಲ್ಲನೂ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಮನೆಯವರು ಶೂನ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಕಲೆಕ್ಷನ್ ಎಲ್ಲನೂ ತುಂಬಾ ಚೆನ್ನಾಗಿತ್ತು. ಕಲರ್ ವೈಸ್ ಅಂತೂ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಎಲ್ಲನೂ ಈ ಕಂಪ್ನಿ ಬಂದು ಪೂಮಾದು ತುಂಬಾ ಚೆನ್ನಾಗಿತ್ತು ಶೂಗಳು. ಸ್ವಲ್ಪ ಪ್ರೈಸ್ ಜಾಸ್ತಿ ಇತ್ತು ಅಂತಲೇ ಅಂದ್ಕೋಬೋದು. ಹಾಗೆ ಡಿನ್ನರ್ ಸೆಟ್ಟೆಲ್ಲ ತುಂಬಾ ಚೆನ್ನಾಗಿತ್ತು. ಮನೆಗೆ ಹೊಸ ಹೊಸ ಮನೆಗಳಿಗೆ ಈ ಥರ ಡಿನ್ನರ್ ಸೆಟ್ಗಳನ್ನ ಇಟ್ಕೊಂಡೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮುಂದೆ ಹೋಗ್ತಾ ಇದ್ವಿ. ನೋಡಿ ಈ ರೀತಿಯಾಗಿ ಮನೇಲಿ ಇದು ಗಾಜಿಂದು ಬಾಕ್ಸ್ಗಳಾಗಲಿ ಎಲ್ಲನೂ ಅದು ಪ್ಲಾಸ್ಟಿಕ್ ಬರುತ್ತೆ, ಗಾಜಿಂದು ಯಾವುದೂ ಇರಲಿಲ್ಲ ಅಲ್ಲಿ. ಗಾಜಿಂದು ಸ್ವಲ್ಪ ಇತ್ತು, ಅಷ್ಟು ಕಲೆಕ್ಷನ್ ಇರಲಿಲ್ಲ. ನೋಡಿ ಈ ಥರ ಸಣ್ಣ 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 ಸಣ್ಣದು ಬುಟ್ಟಿಗಳಾಗಲಿ, ಏನಾದರೂ ಟೊಮೊಟೊ ಈರುಳ್ಳಿ ಆ ಥರ ಎಲ್ಲನೂ ಇಟ್ಕೊಳ್ಳೋದಕ್ಕೆ ಬಾಕ್ಸ್ಗಳೆಲ್ಲನೂ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು. ನೋಡಿ ಅದು ಫುಲ್ಲು ಆರೆಂಜ್ ಇರೋದು ಫುಲ್ ಸೆಟ್, ಅದು ಟೂ ಫಿಫ್ಟಿ ಬರುತ್ತೆ.
ಇದೆಲ್ಲನೂ ಒಂದೊಂದು ಪೀಸ್ ಬಂದು ಟೂ ಫಿಫ್ಟಿ ಆ ಥರ ಇತ್ತು ಪ್ರೈಸ್ಗಳು. ಮ್ಯಾಟ್ಗಳಾಗಲಿ ಮತ್ತು ಹಾಗೆ ಸ್ಕೂಲ್ ಬ್ಯಾಗ್ಗಳಾಗಲಿ ತುಂಬಾ ಚೆನ್ನಾಗಿತ್ತು. ಕ್ವಾಲಿಟಿ ವೈಸ್ ಅಂತೂ ಸೂಪರಾಗಿತ್ತು ಅಂತಲೇ ಹೇಳ್ಬೋದು.
ಏನದು? ತೋರ್ಸಪ್ಪು, ತೋರ್ಸು. ಹೆಂಗೆ ಹಾಕೊಳ್ಳೋದು? ಹೆಂಗೆ ಹಾಕೊಳ್ಳೋದಾ? ಏನದು? ಬೋರ್ಮೇಟ್. ಹ್ಞೂ, ಹಾಕು ಒಳಗಡೆ. ಹಾಂ.
ಅಪ್ಪುಗೆ ಏನೇನು ಬೇಕೋ ಎಲ್ಲ ಸಾಮಾನು ಅವನಿಗೆ ಸಿಕ್ಬಿಡ್ತು.
ಓ.
ಅವನಿಗೆ ಬೋರ್ಮಿಟ ಬೇಕು ಅಂತ ಹೇಳ್ತಾ ಇದ್ದ, ಮತ್ತು ಪೌಡ್ರು ಖಾಲಿಯಾಗಿತ್ತು, ಅದನ್ನು ಬೇಕು ಅಂತ ಹೇಳ್ತಿದ್ದ. ಅದಕ್ಕೋಸ್ಕರ ನಾವು ಮಗುವಿಂದನೂ ಹಿಮಾಲಯ ಪೌಡ್ರನ್ನೇ ಯೂಸ್ ಮಾಡ್ತಿರೋದು, ಅದಕ್ಕೆ ಅವನಿಗೆ ಅದನ್ನೇ ಸಹ ತೊಗೊಂಡ್ವಿ. ಆಗಲೇ ಬೋರ್ಮಿಟ ಖಾಲಿ ಆಗಿಬಿಟ್ಟಿತ್ತು. ಅವನು ಬೋರ್ಮಿಟ ಇಲ್ಲ ಅಂತಂದರೆ ಹಾಲೇ ಸಹ ಹಾಲು ಹಾಲು ಕುಡಿಯೋದೇ ಇಲ್ಲ. ಎಲ್ಲನೂ ಅವನಿಗೆ ಏನೇನು ಬೇಕೋ ಫಸ್ಟು ಅವನಿಗೆ ತೊಗೊಂಡ್ವಿ. ಹಾಗೆ ಸ್ವಲ್ಪ ತರಕಾರಿ ತೊಗೊಳ್ಳೋಣ ಅಂತ ಹೋದ್ವಿ. ಎಲ್ಲನೂ ಫ್ರೆಶ್ ಆಗಿ ಚೆನ್ನಾಗೇ ಇತ್ತು ನೋಡಿ. ಆಲ್ರೆಡಿ ಇಷ್ಟೊಂದು ಎಲ್ಲನೂ ತುಂಬಿಸ್ಬಿಟ್ಟಿದ್ದೀವಿ, ಎಷ್ಟಾಗುತ್ತೋ ಬಿಲ್ಲು ಅಂದ್ಕೊಂಡಿದ್ವಿ. ಒಂದು ಎರಡು ಸಾಮಾನು ಅಂತ ಹೋದರೆ ತುಂಬಾ ಬಿಲ್ ಆಗಿಬಿಡುತ್ತೆ, ಅದಕ್ಕೆ ಜಾಸ್ತಿ ಹೋಗೋದಕ್ಕೆ ಹೋಗಲ್ಲ. ಅಂದರೆ ಮಂತ್ಲಿ ಒಂದು ಸಲ ಆ ಥರನೇ ಹೋಗೋದು, ಜಾಸ್ತಿ ಹೋಗೋದಕ್ಕೆ ಹೋಗಲ್ಲ. ನಾವು ಸಣ್ಣ ಪುಟ್ಟ ಒಂದು ಎರಡು ಐಟಮ್ ತೊಗೊಳ್ಳೋಣ ಅಂತ ಹೋಗ್ತೀವಿ. ಮಕ್ಳುಗಳಿರೋದ್ರಿಂದ ಬಿಸ್ಕೆಟ್ ಅಂತೆ ಅದು ಇದು ಅಂತ ಎಲ್ಲನೂ ಚೆನ್ನಾಗೆ ತುಂಬಿಸ್ಕೊಬಿಡ್ತೀವಿ. ಅವರು ಅಣ್ಣ ಮೆಟ್ರೋ ಕಾರ್ಡ್ ಕೇಳಿದ್ರು ಅಂದ್ಬಿಟ್ಟು ಅವ್ರ ಅಪ್ಪನ ಹತ್ರ ಇಸ್ಕೊಬಂದು ಕೊಡ್ತಿದ್ದಾನೆ, ಅವ್ರಿಗೆ ಎಲ್ಪ್ ಮಾಡಿಕೊಡ್ತಿದ್ದಾನೆ ಬಿಲ್ ಮಾಡೋದಕ್ಕೆ. ಅವನು ಒಂದು ಸೆಕೆಂಡು ಸಹ ಸುಮ್ಮನೆ ಇರಲ್ಲ, ಅಲ್ಲಿ ಇಲ್ಲಿ ಹೋಗೋದು, ಎಲ್ರನ್ನೂ ಮಾತಾಡ್ಸೋದು, ಆ ರೀತಿಯಾಗಿ ಏನಾದರೂ ಮಾಡ್ತಿರ್ತಾನೆ. ಆಲ್ರೆಡಿ ಎಷ್ಟೊಂದು ಐಟಮ್ನ ಬಿಲ್ ಮಾಡಿಬಿಟ್ಟಿದ್ದೀವಿ, ಎಷ್ಟಾಗುತ್ತೋ ಅಂದ್ಕೊಂಡಿದ್ವಿ. ನೋಡಿ ಎಲ್ಲ ಜಾಸ್ತಿ ಇರೋದೆ. ಇವಾಗ ಒಂದು ಹೊಸ ಸ್ಕೀಮ್ನ ಬಿಟ್ಟಿದ್ದಾರೆ, ಮೆಟ್ರೋ ವೋಚರ್ ಅಂತ ಹೇಳ್ಬಿಟ್ಟು. ಮೆಟ್ರೋದಲ್ಲಿ ಈ ಈ ವೋಚರ್ನ ತೊಗೊಂಡ್ರೆ ನಾವು ವೀಕ್ಲಿ ಒಂದು ಸಲ ಹೋದರೆ ಹಂಡ್ರೆಡ್ ರುಪೀಸು ಮೈನಸ್ ಆಗುತ್ತೆ. ಮೊದಲು ಮಂತ್ಲಿ ಒಂದು ಸಲ ಟು ಹಂಡ್ರೆಡ್ ರುಪೀಸ್ ಮೈನಸ್ ಆಗೋ ಥರ ಇತ್ತು. ಇವಾಗ ಯಾವುದೇ ರೀತಿಯ ಏನೇ ನಾವು ಅಕೌಂಟಿಗೆ ದುಡ್ಡು ಹಾಕೋ ಥರ ಏನಿರಲ್ಲ. ವೀಕ್ಲಿ ಒಂದ್ಸಲಿಗೆ ಹೋದರೆ ಹಂಡ್ರೆಡ್ ರುಪೀಸ್, ಆ ವೋಚರ್ನ ತೊಗೊಂಡೋದ್ರೆ ಹಂಡ್ರೆಡ್ ರುಪೀಸು ಮೈನಸ್ ಆಗುತ್ತೆ. ನಾವು ವೀಕ್ಲಿ ವೀಕ್ಲಿ ಸಹ ಹೋಗ್ಬೋದು. ಈ ರೀತಿಯಾಗಿ ವೋಚರ್ನ ಆಫರ್ನ ಬಿಟ್ಟಿದ್ದರು. ಹಾಗೆ ಒಂದು ಪಾಪು ಯಾವುದೋ ಸಿಕ್ತು, ಅದಕ್ಕೆ ಬಾಯ್ ಹೇಳ್ಬಿಟ್ಟು ನೋಡಿ ಇಷ್ಟೊಂದು ಬಿಲ್ ಆಗಿಬಿಡ್ತು ಆಲ್ರೆಡಿ. ಅಂದರೆ ಎಷ್ಟು ಬಿಲ್ ಆಯಿತು ಅಂದರೆ ಒಂದು ಫೈವ್ ತೌಸಂಡ್ ಹ್ಯಾಬೋ ಆಯಿತು ಅಂತಲೇ ಹೇಳ್ಬೋದು. ನಾವೊಂದು ಟೂ ತೌಸಂಡ್ ತ್ರೀ ತೌಸಂಡ್ ಅಂದ್ಕೊಂಡು ಹೋಗಿರ್ತೀವಿ, ಅದು ತುಂಬಾ ಬಿಲ್ ಆಗಿಬಿಡುತ್ತೆ. ಸಣ್ಣ ಪುಟ್ಟ ಐಟಮ್ಗಳು ತೊಗೊಂಡ್ರೇ ಮಕ್ಕಳ ಐಟಮ್ಗಳೇ ತುಂಬಾ ಜಾಸ್ತಿ ಇರುತ್ತೆ. ಅವ್ರಿಗೆ ಬೇಕೇ ಬೇಕು, ಮಕ್ಕಳು ಏನು ಕೇಳಿದ್ರು ಕೊಡಿಸ್ಬೇಕು, ಅವ್ರ ಖುಷಿನೇ ಖುಷಿ ಅಂತ ಹೇಳ್ಬಿಟ್ಟು ಎಲ್ಲನೂ ತೊಗೊಂಡ್ವು, ಬಿಲ್ ಮಾಡಿಸ್ಕೊಂಡು ಬಂದ್ವಿ. ಅಲ್ಲಿ ಪೊಲೀಸ್ ಅಂಕಲ್ ಇದ್ದರು, ಅವ್ರನ್ನ ನೋಡಿಬಿಟ್ಟು ತುಂಬಾ ಹೆದ್ರ್ಕೊಂಡು ನಿಂತಿದ್ದ. ಎಲ್ಲನೂ ಬಿಲ್ ಮಾಡ್ಕೊಂಡ್ವಿ. ಸರಿ ಕಾರಿಗೆಲ್ಲನೂ ತೆಗೆದಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ಪ್ಯಾಕ್ ಮಾಡ್ಕೊಂಡ್ವಿ. ಈ ರೀತಿಯಾಗಿ ಸಂಡೇ ಮೆಟ್ರೋ ಶಾಪಿಂಗು ಫೈನಲ್ ಆಗಿ ಮುಗಿತಾ ಬಂತು. ಹಾಗೆ ಅಲ್ಲೇ ಮೆಟ್ರೋದಲ್ಲೇ ನಾನ್ ವೆಜ್ ಸಿಕ್ತು. ಸರಿ ಮಟನ್ ತೊಗೊಂಡು ಬಂದು ರಾತ್ರಿ ಊಟಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನಿವಾಗ ಹಾಫ್ ಕೆ ಜಿ ಮಟನ್ನ ತೊಗೊಂಡು ಬಂದಿದ್ದೀನಿ. ನೋಡಿ, ಅರ್ಧ ಕೆ ಜಿ ಚಿಕನ್ನ ನೀಟಾಗಿ ಮೊದಲು ಚೆನ್ನಾಗಿ ಎಲ್ಲನೂ ವಾಶ್ ಮಾಡ್ಕೊಳ್ಳೋಣ. ಇದು ಎಲ್ಲನೂ ಕಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಟ್ಟಿರ್ತಾರೆ, ಸ್ವಲ್ಪ ತಣ್ಣಗಿರುತ್ತೆ. ಆದ್ದರಿಂದ ನಾವು ಸ್ವಲ್ಪ ಫಸ್ಟು ಇದನ್ನೆಲ್ಲನೂ ಸ್ವಲ್ಪ ಕವರಿಂದ ಬಂದಿದ ತಕ್ಷಣ ಎಲ್ಲನೂ ಓಪನ್ ಮಾಡಿ ಇಟ್ಬಿಟ್ಟು ಸ್ವಲ್ಪ ಒಂದು ಚಿಟಿಕೆ ಆಗುವಷ್ಟು ಅರ್ಶಿನದ ಪುಡಿನ ಸೇರಿಸಿ, ಯಾವಾಗಲೂ ನಾವು ಏನೇ ಯಾವುದೇ ಚಿಕನ್ ಆಗಲಿ ಮಟನ್ ಆಗಲಿ ವಾಶ್ ಮಾಡಬೇಕು ಅಂತಂದರೆ ಸ್ವಲ್ಪ ಅರ್ಶಿನದ ಪುಡಿನ ಹಾಕಿನೇ ತೊಳಿಬೇಕು. ಅದೇನಾದರೂ ಸ್ಮೆಲ್ ಬಂದಿರೋದಾಗಲಿ, ಅದ್ರ ಮೇಲೆ ನೊಣ ಆ ಥರದ್ದೇನಾದರೂ ಇದ್ದರೆ, ಕೆಮಿಕಲ್ ಏನಾದರೂ ಇದ್ರೂ ಎಲ್ಲನೂ ಹೋಗುತ್ತೆ. ಯಾವಾಗಲೂ ನಾವು ನಾನ್ ವೆಜ್ನ ತೊಳಿಬೇಕಂತಂದರೆ ಸ್ವಲ್ಪ ಅರ್ಶಿನದ ಪುಡಿನ ಯೂಸ್ ಮಾಡಿನೇ ತೊಳಿಬೇಕು. ಆರೋಗ್ಯಕ್ಕೂ ಸಹ ಅರ್ಶಿನದ ಪುಡಿ ಒಳ್ಳೆಯದು. ಏನೇ ಅಡುಗೆ ಮಾಡಬೇಕು ಅಂತಂದ್ರೂ ಸ್ವಲ್ಪ ಒಂದು ಚಿಟಿಕೆ ಆಗುವಷ್ಟು ಅರ್ಶಿನದ ಪುಡಿನ ನಾವು ಅಡುಗೆಗೆ ಯೂಸ್ ಮಾಡಲೇಬೇಕು. ನೆಕ್ಸ್ಟು ಒಂದು ಕುಕ್ಕರ್ನ ಬಿಸಿ ಆಗೋದಕ್ಕೆ ಇಟ್ಕೊಂಡು ಒಂದೆರಡು ಸ್ಪೂನ್ ಆಗುವಷ್ಟು ಆಯಿಲ್ನ ಸೇರಿಸ್ತಾ ಇದ್ದೀನಿ. ಮಟನ್ನ ತೊಳೆದು ಇಟ್ಕೊಂಡಿದ್ದೀನಿ ಮೊದಲನೇದಾಗಿ. ಇವಾಗ ನೀರು ಎಣ್ಣೆ ಚೆನ್ನಾಗಿ ಕಾದಿದೆ, ನೀರೆಲ್ಲನೂ ಹಿಂಡ್ಕೊಂಡು ಮಟನ್ನ ಎಣ್ಣೆಗೆ ಸೇರಿಸೋಣ. ಸೇರಿಸಿ ಇದನ್ನು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡು ಮೊದಲನೇದಾಗಿ ಫಸ್ಟೇ ನಾನು ಯಾವಾಗಲೂ ಮಟನ್ನ ಬೇಯಿಸ್ಕೊಂಡ್ಬಿಡ್ತೀನಿ. ಮಸಾಲೆ ಎಲ್ಲ ಹಾಕಿ ಬೇಯಿಸ್ಕೊಳ್ಳೋದಕ್ಕೆ ಹೋಗಲ್ಲ. ಸ್ವಲ್ಪ ನೀರೆಲ್ಲನೂ ಬಿಟ್ಕೊಳ್ತಾ ಇದ್ಮೇಲೆ ಸ್ವಲ್ಪ ಉಪ್ಪು ಹಾಗೆ ಒಂದು ಚಿಟಿಕೆ ಆಗುವಷ್ಟು ಅರ್ಶಿನದ ಪುಡಿನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫಸ್ಟು ಒಂದು ಎಷ್ಟು ಚ ಬೇಯುತ್ತೋ ಅಷ್ಟು ಒಂದು ಎರಡು ವಿಶಿಲ ಅಥವಾ ಮೂರು ವಿಶಿಲ ನಿಮಗೆ ಯಾವ ರೀತಿ ಬೇಯಬೇಕು ಅಂದ್ಕೊಂಡಿರ್ತೀರೋ ಆ ರೀತಿಯಾಗಿ ಒಂದು ಒಂದು ಗ್ಲಾಸ್ ಆಗುವಷ್ಟು ನೀರನ್ನ ಸೇರಿಸಿ ಒಂದು ಮೂರು ಅಥವಾ ನಾಲ್ಕು ವಿಶಿಲ್ನ ಕೂಗಿಸ್ಕೊತಾ ಇದ್ದೀನಿ. ಕುಕ್ಕರ್ ಕ್ಯಾಪ್ ಕ್ಲೋಸ್ ಮಾಡಿಬಿಟ್ಟು ಇದು ಕೂಗಿಸ್ಕೊಳ್ಳೋಣ. ನೆಕ್ಸ್ಟು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ನಾನಿವಾಗ ಮಸಾಲೆನ ರುಬ್ಬೋದಕ್ಕೆ ಒಂದು ಟೊಮೊಟೊ, ಹಾಗೆ ಒಂದು ಐದು ಪೀಸ್ ಆಗುವಷ್ಟು ಬೆಳ್ಳುಳ್ಳಿ, ಹಾಗೆ ಒಂದು ಎರಡು ಇಂಚು ಶುಂಠಿ, ಹಾಗೆ ನಾನು ಇವಾಗ ಸಾಂಬಾರು ಈರುಳ್ಳಿನ ತೊಗೊಂಡಿದ್ದೀನಿ. ಟೇಸ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿಬಿಟ್ಟು ಪುದೀನ ಸೊಪ್ಪು ಹಾಗೆ ಒಂದೋಳು ತೆಂಗಿನಕಾಯಿನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಹಸಿಮೆಣ್ಸಿನ್ಕಾಯಿನ, ಇದಿಷ್ಟನ್ನು ಮಸಾಲೆನ ಮಾ ರುಬ್ಬೋದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಮಟನ್ನ ಬೇಯಿಸ್ಬಿಟ್ಟು ಒಂದು ಪಾತ್ರೆಯಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಚೆನ್ನಾಗಿ ಬೆಂದಿದೆ ಅಂತಲೇ ಹೇಳ್ಬೋದು ಮಟನ್ನು. ಹಾಗೆ ನೆಕ್ಸ್ಟು ಒಂದು ಪ್ಯಾನ್ನ ಬಿಸಿಗೆ ಇಟ್ಕೊಂಡು ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು ಆಯಿಲ್ನ ಸೇರಿಸ್ಕೊಂಡು ಹಾಲು ಚೆನ್ನಾಗಿ ಆಯಿಲು ಚೆನ್ನಾಗಿ ಬಿಸಿ ಆಗಿದ್ದಾದಮೇಲೆ ಸಾಂಬಾರು ಈರುಳ್ಳಿನ ಯೂಸ್ ಮಾಡ್ತೀನಿ. ನೋಡಿ, ಈರು ಈ ಈರುಳ್ಳಿನ ಯೂಸ್ ಮಾಡಿ ಸಾಂಬಾರು ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಅದರಲ್ಲೂ ಮಟನ್ ಸಾಂಬಾರಂತೂ ಈ ಥರ ಈರುಳ್ಳಿನ ಯೂಸ್ ಮಾಡಿ ಮಾಡೋದ್ರಿಂದ ತುಂಬಾ ಟೇಸ್ಟ್ ಅಂತಲೇ ಹೇಳ್ಬೋದು. ಹಾಗೆ ನೆಕ್ಸ್ಟು ಬೆಳ್ಳುಳ್ಳಿನ ಸೇರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿನ ನಾನು ಯಾವುದೇ ರೀ ಯಾವುದೇ ಕಾರಣಕ್ಕೂ ಸಿಪ್ಪೆ ತೆಗೆಯೋದಕ್ಕೆ ಹೋಗಲ್ಲ. ಸಿಪ್ಪೆಲೇ ಸಹ ಟೇಸ್ಟ್ ಇರೋದು. ಯಾವುದೇ ಕಾರಣಕ್ಕೂ ಸಿಪ್ಪೆನ ತೆಗೆಯೋದಕ್ಕೆ ಹೋಗಬೇಡಿ, ಹಾಗೇ ಸೇರಿಸ್ಕೊಳ್ಳಿ. ಹಾಗೆ ಒಂದು ಎರಡು ಇಂಚ್ ಆಗುವಷ್ಟು ಶುಂಠಿನೂ ಸಹ ಸೇರಿಸಿ ಇದೆಲ್ಲನೂ ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬಾಡಿಸ್ಕೊಳ್ಳೋಣ. ರುಬ್ಬಿ ಮಾಡ್ಕೊಳ್ಳೋದ್ರಿಂದ ಸಾಂಬಾರು ತುಂಬಾ ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗೆ ಹಸಿ ಸ್ಮೆಲ್ಲು ಈರುಳ್ಳಿ ಹಾಕಿರ್ತೀವಲ್ಲ, ಸ್ವಲ್ಪ ಹಸಿ ಹಸಿ ಸ್ಮೆಲ್ ಬರೋದಾಗಲಿ ಆ ಥರ ಎಲ್ಲನೂ ಆಗಲ್ಲ. ಹುರಿದು ಸ್ವಲ್ಪ ಫ್ರೈ ಮಾಡಿಕೊಂಡು ಮಾಡಿದ್ರೆ ತುಂಬಾ ಟೇಸ್ಟ್ ಅಂತಲೇ ಹೇಳ್ಬೋದು. ಇದು ಈ ಸಣ್ಣ ಸಾಂಬಾರು ಈರುಳ್ಳಿ ಬಂದ್ಬಿಟ್ಟು ತುಂಬ ಆರೋಗ್ಯಕ್ಕೂ ಸಹ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆ ಒಂದೆರಡು ಹಸಿಮೆಣಸಿನ್ಕಾಯಿನೂ ಸಹ ಟೇಸ್ಟಿಗೆ ಅಂತ ಹಾಕ್ಕೊತಾ ಇದ್ದೀನಿ. ಖಾರ ನಮ್ಮ ಮನೇಲಿ ತಿನ್ನೋದಕ್ಕೆ ಹೋಗಲ್ಲ, ಸ್ವಲ್ಪನೇ ಖಾರ ತಿನ್ನೋದು. ಹಾಗೆ ಒಂದು ಟೊಮೊಟೊನೂ ಸಹ ಸೇರಿಸ್ಕೊಂಡು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಎರಡು ಹಸಿಮೆಣಸಿನ್ಕಾಯಿ, ಒಂದು ಟೊಮೊಟೊ ಅಷ್ಟನ್ನು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಸ್ವಲ್ಪ ಮೆತ್ತಗಾಗಬೇಕು. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಸ್ವಲ್ಪ ಫ್ಲೇವರಿಗೋಸ್ಕರ ಸೋಂಪು, ಹಾಗೆ ಒಂದು ಇಂಚ್ ಆಗುವಷ್ಟು ಚಕ್ಕೆ, ಹಾಗೆ ಒಂದು ನಾಲ್ಕು ಲವಂಗನೂ ಸಹ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಚಕ್ಕೆ ಲವಂಗ ಜಾಸ್ತಿ ಹಾಕೊಳ್ಳೋದಕ್ಕೆ ಹೋಗಬೇಡಿ, ಅದು ಸ್ಮೆಲ್ಲು ಜಾಸ್ತಿ ಇರುತ್ತೆ, ಅದಕ್ಕೆ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಗಸಗಸೆನ ಸೇರಿಸಿ ಸ್ವಲ್ಪ ಒಂದೆರಡು ನಿಮಿಷಗಳ ಕಾಲ ಸುಮ್ಮನೆ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ನೆಕ್ಸ್ಟು ಸ್ವಲ್ಪ ಪುದೀನ ಸೊಪ್ಪನ್ನು ಸಹ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹಸಿ ಸ್ಮೆಲ್ ಹೋಗಬೇಕು ಅಷ್ಟೇ. ಇದಿಷ್ಟು ಚೆನ್ನಾಗಿ ಫ್ರೈ ಆಗಿದ್ದಾದಮೇಲೆ ಕೊನೆಯದಾಗಿ ತುರಿದು ಇಟ್ಕೊಂಡಿರುವಂತಹ, ಪುಡಿ ಮಾಡಿ ಇಟ್ಕೊಂಡಿರುವಂತಹ ತೆಂಗಿನಕಾಯಿನ ಸೇರಿಸ್ತಾ ಇದ್ದೀನಿ. ನಾನು ಹಸಿ ತೆಂಗಿನಕಾಯಿನ ಯೂಸ್ ಮಾಡ್ತಾಯಿದ್ದೀನಿ, ಕೊಬ್ಬರಿನ ಸೇರಿಸ್ತಿಲ್ಲ. ಕೊಬ್ಬರಿನೂ ಸಹ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ. ನಾನಿವಾಗ ತೆಂಗಿನಕಾಯಿನ ಯೂಸ್ ಮಾಡ್ತಾಯಿದ್ದೀನಿ. ಲಾಸ್ಟು ಮೂಮೆಂಟಲ್ಲಿ ಒಂದೆರಡು ನಿಮಿಷ ಇದೆ ಅನ್ನೋಂಗೆ ಹಾಕ್ಬಿಟ್ಟು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ಅದ್ರ ಜೊತೆಗೆ ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಉರಿಯೋದಾಗಲಿ ಅದೆಲ್ಲ ಮಾಡಬಾರ್ದು, ಟೇಸ್ಟು ಚೆನ್ನಾಗಿ ಬರಲ್ಲ. ಒಂದೆರಡು ನಿಮಿಷಗಳ ಕಾಲ ಜಸ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ತೆಂಗಿನಕಾಯಿ ಆದಮೇಲೆ ಅದಷ್ಟು ಸ್ವಲ್ಪ ಹಾರ್ ಹಾರೋದಕ್ಕೆ ಇಟ್ಟು ಇಟ್ಬಿಡೋಣ. ಹಾರಿದ್ದಾದಮೇಲೆ ರುಬ್ಬಿಟ್ಕೊಳ್ಳೋಣ. ನೆಕ್ಸ್ಟು ಒಂದು ಕುಕ್ಕರ್ನ ಮತ್ತೆ ಬಿಸಿ ಆಗೋದಕ್ಕೆ ಇಟ್ಕೊಂಡು ಎರಡು ಮೂರು ಸ್ಪೂನ್ ಆಗುವಷ್ಟು ಆಯಿಲ್ನ ಸೇರಿಸಿ, ಆಯಿಲು ಚೆನ್ನಾಗಿ ಬಿಸಿ ಆದಮೇಲೆ ಒಗ್ಗರಣೆಗೋಸ್ಕರ ಒಂದೇ ಒಂದು ಅರ್ಧ ಗೆಡ್ಡೆ ಆಗುವಷ್ಟು ಈರುಳ್ಳಿನ ಸೇರಿಸೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದ್ದಾದಮೇಲೆ ರುಬ್ಬಿಟ್ಕೊಂಡಿರುವಂತಹ ಮಸಾಲೆಗೆ ಸ್ವಲ್ಪ ನೀರನ್ನ ಸೇರಿಸಿ ಹಾಕೋಣ ಕುಕ್ಕರ್ಗೆ. ನೋಡಿ, ನಾನಿವಾಗ ಎರಡು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನ ಸೇರಿಸ್ತಾ ಇದ್ದೀನಿ. ಹಾಗೆ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಚಿಲ್ಲಿ ಪುಡಿನ ಸೇರಿಸ್ತಾ ಇದ್ದೀನಿ. ಚಿಲ್ಲಿ ಪುಡಿ ಸ್ವಲ್ಪ ಖಾರ ಇದೆ ಅಂತ ಹೇಳ್ಬಿಟ್ಟು ಜಸ್ಟ್ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಚಿಲ್ಲಿ ಪುಡಿನ ಸೇರಿಸ್ತಾ ಇದ್ದೀನಿ. ಇದಿಷ್ಟು ಚೆನ್ನಾಗಿ ಮಸಾಲೆ ಎಲ್ಲನೂ ಬೆತ್ತು ಕುದಿಬೇಕು. ಅದಷ್ಟು ಆದಮೇಲೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸೋಣ. ಆಗಲೇ ಸ್ವಲ್ಪ ಮಟನ್ ಬೇಯಬೇಕಾದ್ರೆ ಸ್ವಲ್ಪ ಉಪ್ಪನ್ನ ಸೇರಿಸಿದ್ದೀವಿ, ಅದನ್ನು ನೋಡಿಕೊಂಡು ಉಪ್ಪನ್ನ ಸೇರಿಸ್ಕೊಬೇಕಾಗುತ್ತೆ, ಇಲ್ಲಾಂದರೆ ಜಾಸ್ತಿ ಆಗಿಬಿಡುತ್ತೆ ಉಪ್ಪು. ನೆಕ್ಸ್ಟು ಕ್ವಾಂಟಿಟಿ ನೋಡಿಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು ಬೆಂದು ಬೇಯಿಸಿಟ್ಕೊಂಡಿರುವಂತಹ ಮಟನ್ ಎಲ್ಲನೂ ಸೇರಿಸೋಣ ಮಸಾಲೆಗೆ. ಫಸ್ಟು ಸ್ವಲ್ಪ ಮಸಾಲೆ ಎಲ್ಲನೂ ಚೆನ್ನಾಗಿ ಬೇಯಿಸ್ಕೊಂಡಿದ್ದಾದಮೇಲೆ ಬೇಯಿಸಿಟ್ಕೊಂಡಿರುವಂತಹ ಮಟನ್ನ ಸ್ವಲ್ಪ ಆಲ್ರೆಡಿ ಎಲ್ಲನೂ ಬೆಂದೇ ಬಿಟ್ಟಿರುತ್ತೆ, ಮುಕ್ಕಾಲು ಭಾಗ ಮಟನ್ನು ಚೆನ್ನಾಗಿ ಬೇಯಿಸ್ಕೊಂಡಿರ್ತೀವಿ ಆಗಲೇ. ಜಸ್ಟು ಮಸಾಲೆ ಸ್ವಲ್ಪ ಬೆಂದಿದ್ದಾದಮೇಲೆ ಮಟನ್ನ ಸೇರಿಸಿ ಲಾಸ್ಟಲ್ಲಿ ಏನು ಕೊಬ್ಬಿರುತ್ತಲ್ವ ಅದನ್ನು ಸೇರಿಸೋಣ. ಸ್ವಲ್ಪ ಟೇಸ್ಟಿಗಷ್ಟೇ ಅದನ್ನು ಹಾಕ್ಕೊಬೇಕು, ಜಾಸ್ತಿ ಹಾಕ್ಕೊಂಡ್ರೆ ಒಂಥರ ಮಸಾಲೆ ಎಲ್ಲ ಒಂಥರ ಎಣ್ಣೆ ಎಣ್ಣೆ ಜಾಸ್ತಿ ಬಿಟ್ಕೊಳ್ಳುತ್ತೆ ಕೊಬ್ಬಿನ ಅಂಶ ಇರೋದ್ರಿಂದ. ನಾವು ಲಾಸ್ಟಲ್ಲಿ ನೀನು ಕುಕ್ಕರ್ನ ಕ್ಯಾಪ್ನ ಕ್ಲೋಸ್ ಮಾಡ್ತೀವಿ ಅಂದಾಗ ಅದನ್ನು ಸೇರಿಸ್ಬೇಕು ಕೊಬ್ಬನ್ನ, ಇಲ್ಲಾಂದರೆ ಅದು ಜಿಡ್ಡಿನ ಅಂಶ ಜಾಸ್ತಿ ಇರೋದ್ರಿಂದ ಜಾಸ್ತಿ ಎಣ್ಣೆ ಎಲ್ಲ ಬಿಟ್ಕೊಂಡು ಒಂಥರ ಸಾಂಬಾರು ಟೇಸ್ಟೇ ಹಾಳಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಯಾವುದೇ ರೀತಿಯಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿಲ್ಲ. ಲಾಸ್ಟ್ ಜಸ್ಟು ಮಸಾಲೆ ನೀರೆಲ್ಲ ಕುದೀತಿರ್ಬೇಕಾದ್ರೇ ಸಾಂಬಾರು ಅದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಮಸಾಲೆ ಎಲ್ಲನೂ ಕುದೀತಿದೆ, ಸಾಂಬಾರೆಲ್ಲನೂ. ಆವಾಗ ಉಪ್ಪು ಖಾರ ಎಲ್ಲ ಕರೆಕ್ಟ್ ಇದೆಯಾ ನೋಡಿಕೊಂಡು ಕುಕ್ಕರ್ನ ಕ್ಯಾಪ್ನ ಕ್ಲೋಸ್ ಮಾಡಿ ಜಸ್ಟ್ ಒಂದೇ ಒಂದು ವಿಜಿಲ್ನ ತೆಗೆದ್ರೆ ಸಾಕು, ಜಾಸ್ತಿ ಬೇಡ, ಮಸಾಲೆ ಬೇಯಬೇಕು ಅಷ್ಟೇ, ಮಟನ್ ಎಲ್ಲನೂ ಬೆಂದಿರುತ್ತೆ. ನೋಡಿ, ನಾನು ಇವಾಗ ಒಂದು ವಿಜಿಲ್ ಆದಮೇಲೆ ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಸೂಪರ್ ಟೇಸ್ಟಿಯಾಗಿ ಮಟನ್ ಸಾಂಬಾರು ಘಮ ಘಮ ಅಂತ ಬಿಸಿ ಬಿಸಿಯಾಗಿ ರೆಡಿಯಾಗಿದೆ. ಮುದ್ದೆಗಾಗಲಿ ಅನ್ನಕ್ಕಾಗಲಿ ಜೆ ಯಾವಾಗಲೂ ಮಟನ್ ಸಾಂಬಾರು ಅಂತಂದರೆ ಮುದ್ದೆನೇ ಸಹ ಮಾಡೋದು ಮನೆಯಲ್ಲಿ. ಮುದ್ದೆಗಂತೂ ತುಂಬಾ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಎಷ್ಟು ತೆ ನಮಗೆ ಯಾವ ರೀತಿಯಾಗಿ ಗಟ್ಟಿ ಆಗಬೇಕಾ ತೆಳು ಆಗಬೇಕು, ಸೂಪರ್ ಟೇಸ್ಟಿಯಾಗಿ ರೆಡಿಯಾಗಿದೆ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. Thank you.